ನಮಸ್ಕಾರ ಫ್ರೆಂಡ್ಸ್, ನಮ್ಮ ಹತ್ರ Alto LXi car ಸೇಲ್ಗಿದೆ. ಮಾಡಲ್ ಬಂದುಬಿಟ್ಟು 2012 ಇದೆ. ಗಾಡಿ ಕಂಡೀಷನ್ ಇದೆ. ಓನರ್ 5th ಓನರ್ದಲ್ಲಿದೆ. ಪೇಪರ್ಸ್ ಕ್ಲಿಯರ್ ಇದೆ. ಗಾಡಿ ಬಂದುಬಿಟ್ಟು Belagaviದಲ್ಲಿ ಇರುತ್ತದೆ. ಪ್ರೈಸ್ ಬಂದುಬಿಟ್ಟು 1,70,000 ಹೇಳಿದ್ದಾರೆ. ನಮ್ಮ ಚಾನಲ್ ಮುಖಾಂತರ ಕರೆ ಮಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ನಂಬರ್ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಕರೆ ಮಾಡಿ. ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದರೆ ವ್ಯವಹಾರ ಮಾಡಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಾಗಿರ್ತೀರ. ಎಚ್ಚರಿಕೆ ಫ್ರೆಂಡ್ಸ್, ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ವಾಹನ, ಗಾಡಿ ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, JCB ಆಗಲಿ, ಯಾವುದೇ ಥರದ ವಾಹನ ಮಾರಾಟ ಮಾಡಬೇಕಿದ್ರೆ ದಯವಿಟ್ಟು ನಮ್ಮ ಈ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ನಾವು ಅದನ್ನು ಯೂಟ್ಯೂಬ್ ಹಾಗೂ ಫೇಸ್ಬುಕ್, ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಹಾಗೆ ನಿಮ್ಮದು ಕೂಡ ಯಾವುದೇ ಥರದ ವಾಹನ ಮಾರಾಟ ಮಾಡಬೇಕಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಗೈಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ bye bye, tata, take care, love you, bye. Friends, ಗಾಡಿ ಇರುವ ಲೊಕೇಶನ್ ಹೇಳಬೇಕಾದ್ರೆ ಈ ಗಾಡಿ ಇರುವುದು Belagaviದಲ್ಲಿ ಇರುತ್ತದೆ. ಸೊ ನೀವೆಲ್ಲ ಗಾಡಿ ನೋಡಬೇಕಾದ್ರೆ ಬೆಳಗಾವಿ ಬಂದು ಗಾಡಿ ಪೂರ್ತಿ ಗಾಡಿ ಚೆಕ್ ಮಾಡಿ, ಪೇಪರ್ಸ್ ಚೆಕ್ ಮಾಡಿ, ಎಲ್ಲ ಪೇಪರ್ಸ್ ಕ್ಲಿಯರ್ ಇದ್ದರೆ ಮಾತ್ರ ವ್ಯವಹಾರ ಮಾಡಿ ಫ್ರೆಂಡ್ಸ್. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗ್ದಲ್ಲಿ ಸಿಗೋಣ. ಅಲ್ಲಿವರೆಗೆ tata, bye bye, take care.